ಇಲ್ರಿ, ನಮಸ್ಕಾರ ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ. ಇವತ್ತು ವಿಷಯ ಏನು ಹೇಳಪ್ಪ ಅಂತಂದರೆ, ನಮ್ಮ ತಳವಾರ ಎಸ್ ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದಂಥ ಸರ್ದಾರ್ ರಾಯಪ್ಪ ಅವರ ನೇತೃತ್ವದಲ್ಲಿ ಕಣಮೇಶ್ವರ ಗ್ರಾಮದಿಂದ ಜಿಲ್ಲಾ ಕಚೇರಿವರೆಗೂ ಸುಮಾರು ಇಪ್ಪತ್ತು ದಿನಗಳ ಕಾಲ ಆಯಿತು ಅವ್ರು ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಇವತ್ತು ಬಂದು ಏನು ಗೊಂದಲ ಸೃಷ್ಟಿ ಮಾಡಕತ್ತೀರ ಅಂದ್ರೆ, ನಮ್ಮ ಸರ್ಟಿಫಿಕೇಟ್ ಸಲುವಾಗಿ ಇವತ್ತು ಪಾದಯಾತ್ರೆ ಮಾಡಿದ್ದಾರೆ. ಸರ್ಟಿಫಿಕೇಟ್ ಎಲ್ಲಿ ಕೊಡ್ತಾ ಇಲ್ಲ ನಮಗೆ, ಯಾಕೆ ಕೊಡ್ತಾ ಇಲ್ಲ ಅಂತಂದು ಗೊತ್ತಿಲ್ಲ. ಯಾರಿಗೆ ಕೇಳಿದ್ರೆ ತಹಸೀಲ್ದಾರ್ ಕೇಳಿದ್ರೆ ಗ್ರೇಟ್ ಒನ್ ಹೇಳ್ತಾರೆ, ಗ್ರೇಟ್ ಒನ್ ಹೇಳಿದ್ರೆ ತಹಸೀಲ್ದಾರ್ ಹೇಳಿದ್ರೆ ತಹಸೀಲ್ದಾರ್ ಹೇಳಿದ್ರೆ ಡಿ ಸಿ ಎ ಡಿ ಸಿಗೆ ಹೇಳ್ತಾರೆ, ಎ ಡಿ ಸಿ ಹೋದ್ರೆ ಡಿ ಸಿ ಹೇಳ್ತಾರೆ, ಡಿ ಸಿ ಹೇಳಿದ್ರೆ ಉಸ್ತುವಾರಿಗೆ ಅವರಿಗೆ ಹೇಳ್ತಾರೆ, ಅವರೆಲ್ಲ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇವಾಗ ಬಿ ಜೆ ಪಿ ಸರ್ಕಾರ ಲಾಸ್ಟ್ ಐದು ವರ್ಷದಿಂದ ನಮಗೆ ಎಷ್ಟೇ ಆಗಿತ್ತು. ಐದು ವರ್ಷ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಬಂದು ನಮಗೆ ಎಷ್ಟಿ ಕೊಟ್ಟಿದ್ದು, ನಿಜಕ್ಕೂ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ ನಾವು. ಬಿ ಜೆ ಪಿ ಸರ್ಕಾರ ಇದ್ದಾಗ ನಮಗೆ ಎಷ್ಟಿದೆ ಏನು ಪ್ರಾಬ್ಲಮ್ ಇದ್ದಿಲ್ಲ, ನಿರಂತರವಾಗಿ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಯಾವಾಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆಯಲ್ಲ ಆವಾಗಿನ ಹಿಡಿದು ನಮಗೆ ಎಸ್ ಟಿ ಸರ್ಟಿಫಿಕೇಟ್ನಲ್ಲಿ ಆಗಲಿ ಸಿಂಧುತ್ವದಲ್ಲಾಗಲಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಯಾಕೆ ನಾವೇನು ನಾವೇನು ತಳವಾರ ಅಲ್ಲ, ನಾವು ಅರ್ಹತೆ ತಳವಾರ ಇಲ್ಲ ಅಂತಂದು ಏನು ಅರ್ಹತೆ ಇದ್ದವ್ರು ಕೊಡುವಂಥ ಬರ್ರಿ, ಏನದ ನೋಡ್ರಿ, ಚೆಕ್ ಮಾಡ್ರಿ. ನಮ್ಮ ತಳವಾರ ಇದ್ದೇವು, ನಮ್ಮ ಮುತ್ಯ ನಮ್ಮ ತಾತಜ್ಜ ಏನೇನಿದ್ರು ಅವೆಲ್ಲ ನೋಡಿ ನೀವು ಎಷ್ಟಿ ಸರ್ಟಿಫಿಕೇಟ್ ಕೊಡ್ರಲ್ಲ. ಅದು ಇದು ಬಿಟ್ಟು ಇಲ್ಲ ನಿಮ್ಗೆ ಕೊಡೋಕ್ಕಾಗಲ್ಲ, ಅದು ಆಗಲ್ಲ, ಇದು ಆಗಲ್ಲ ಅಂತಂದು ಹೇಳ್ತಾರೆ. ಯಾಕೆ ಈ ಥರ ನಿರಂತರವಾಗಿ ನಮ್ಮ ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಬಂದಿದ್ದಾರೆ? ಈಗ ನೋಡಬೇಕು, ತ ನಮ್ಮ ನೌಕರದಾರರಿಗೆ ಸಿಂಧುತ್ವ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಸರ್ ಎಲ್ಲಿ ಹೋಗ್ಬೇಕು ಸರ್? ಇವತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗೆ ನಮಗೆ ಕೊಡ್ತಾ ಇದ್ರು, ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೊಡ್ತಾ ಇಲ್ಲ. ಇಲ್ಲೇ ಬಾಜು ಬಿಜಾಪುರ್ನಲ್ಲಿ, ಇದೇ ಬಾಜು ಬಿಜಾಪುರ್ನಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಬಾಜು ಬಿಜಾಪುರ ಇದೇನು ಕಲಬುರಗಿ ಏನು ಪಾಕಿಸ್ತಾನಲ್ಲಿ ಇದೆಯಾ, ಏನು ಬಾಂಗ್ಲಾದೇಶ್ನಲ್ಲಿ ಇದೆಯಾ? ಹಾಂ, ಯಾಕೆ ಕೊಡ್ತಾ ಇಲ್ಲ ನಮಗೆ ಸರ್ಟಿಫಿಕೇಟ್? ಇಲ್ಲಿ ಫ್ರೆಶರ್ ಹಚ್ಚಿದ್ರೆ ಹೇಳ್ತಾರೆ ಜಿಲ್ಲಾ ಆಡಳಿತ ಕುಡಿಬೇಡ ಅಂತಾರ, ಮತ್ತೆ ಡಿ ಸಿ ಅವ್ರು ಕುಡಿಬೇಡ ಅಂತಾರ, ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಡಿ ಸರ್ಟಿಫಿಕೇಟ್ ಕುಡಿಬೇಡ ಅಂತಂತಾರ ಅಂತಂದು ಈ ನಮಗೆ ಹೇಳ್ತಾ ಇದ್ದಾರೆ ಸರ್. ಏನು ಜಿಲ್ಲಾ ಆಡಳಿತ ಏನು ಅವರು ಪಾಲಿಟಿಕ್ಸ್ ಲೀಡರ್ಗಳು ಕೈ ಬೊಂಬೆ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾವು ನಮ್ದು ಏನದ, ನಮ್ಮ ಜಾತಿ ಪ್ರಮಾಣ ಪತ್ರ ಕೊಡಬೇಕಲ್ಲ ಸರ್, ನಮ್ಮ ಜಾತಿ ಪ್ರಮಾಣ ಪತ್ರ ಅದೇ ಹೋಗ್ಬೇಕು. ನೀವು ತಾವು ಬೆಳಗಾವ್ನಲ್ಲಿ ನೋಡಬೇಕು, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಹೇಳ್ತಾರೆ ಅವರು ಇವ್ರಿಗೆ ಕೊಡಬಾರ್ದು ಅಂತ. ಸತೀಶ್ ಜಾರಕಿಹೊಳಿ ಅವರೇ ಒಂದು ಫೇಕ್ ಎಸ್ ಟಿ ಸರ್ಟಿಫಿಕೇಟ್ ತೊಗೊಂಡಿದ್ದವ್ರು ಅವರು ಅಲ್ಲಿ ಏನು ಇದು ಇದ್ದಿದ್ದು ಅಲ್ಲಿ. ಇಲ್ಲಿ ನಮಗೆ ಯಾಕೆ ಒಂಥರ ಮಾಡ್ತಾ ಇದ್ದಾರೆ ಸರ್? ಬಿಜಾಪುರ್ನಲ್ಲಿ ಏನು ಚಾಲು ಇದೆಯಲ್ಲ ಸರ್ಟಿಫಿಕೇಟ್, ಆ ನಮಗೆ ಇಲ್ಲಿ ಕೂಡ ಚಾಲು ಮಾಡ್ಬೇಕಂತ ಇವತ್ತು ಸುಮಾರು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಜನರು ಸೇರಿ ಇವತ್ತು ಡಿ ಸಿ ಕಚೇರಿ ಮುತ್ತಿಗೆ ಹಾಕಿದ್ದೇವೆ ಸರ್. ನೋವಿಂದ ಸರ್ ಸ್ಟೂಡೆಂಟ್ ಬಂದಿದ್ದಾರೆ, ಮು ತಾತವ್ರು ಬಂದಿದ್ದಾರೆ, ಅಕ್ಕಂದಿರು ಬಂದಿದ್ದಾರೆ, ಎಲ್ಲರೂ ಇಷ್ಟೊಂದು ಸಾವಿರ ಐದು ಸಾವಿರ ಜನರು ಸೇರಿ ನಾವು ಇವತ್ತು ಇದು ಮಾಡ್ತಾ ಇದ್ದೇವೆ ಸರ್. ವಿರೋಧ ವಿರೋಧ ಪ್ರದರ್ಶನ ಸರ್.
ಈಗ ಕೊನೆಯದಾಗಿ ತಮ್ಮ ಹೋರಾಟ ಎಲ್ಲಿವರೆಗೆ ನಿರಂತರ?
ಸರ್ ನಮ್ಮ ಹೋರಾಟ ನಿರಂತರ. ಯಾರಿಗೆ ನೋ ಸರ್ಟಿಫಿಕೇಟ್ ಕೊಡುವಾಗ ಗೊಂದಲ ಏನೂ ಮಾಡಬಾರ್ದು ಸರ್. ಗೊಂದಲ ಕೊಡ್ಲಾರ್ದೆ ತೋರ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕು, ಸಿಂಧುತ್ವ ನೀಡಬೇಕು, ಅದು ಅಷ್ಟೇ ನಮ್ಮ ಬೇಡಿಕೆ ಅದ ಸರ್, ಏನಿಲ್ಲ ಮತ್ತೇನು.
ತಮ್ಮ ಹೆಸರು?
ನನ್ನ ಹೆಸರು ಪ್ರೇಮ್ ಕೊಹ್ಲಿ ಅಂತಂದು ಸರ್.
Thank you.
ಧನ್ಯವಾದ.